ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ಇದು ಮಹೀಂದ್ರ ಒಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Two thousand fifteen model.
Owner?
Owner single owner.
Documents ಎಲ್ಲ ರನ್ನಿಂಗ್ ಇದೆಯಾ?
Documents F C insurance lapse ಆಗಿದೆ ಸರ್.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಅವರೇ ಮಾಡಿಸ್ಕೊಳ್ಳಿ.
ಟೈರ್ ಕಡೆ?
ಅಲ್ಲ, ನಾವು ಮಾಡಿಸಿ ಕೊಡೋದ್ರೆ ಮಾಡಿಸ್ಕೊಡ್ತೀನಿ.
ಹಾಂ ಹಾಂ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಲೋ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರು?
ಟೈರಲ್ಲಿ ಒಂದು seventy five seventy five five percent ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು twenty twenty three twenty five ಒಳಗೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜನ್ ಈಗ ರೀಸೆಂಟಾಗಿ ಒನ್ ಒನ್ ಮಂತ್ ಆಯ್ತು ಸರ್ ಇಂಜನ್ ಕೆಲಸ ಮಾಡಿ.
ಇಂಜಿನ್ ಕೆಲಸ ಮಾಡಿಸಿದ್ರ?
ಹಾಂ, ಇಂಜನ್ ಕೆಲಸ ಮಾಡಿಸಿದ್ದೀನಿ.
ಹಾಂ ಹಾಂ ಇದ್ರ ತೊಟ್ಟಿ ಚೆನ್ನಾಗೈತೆ?
ಹಲೋ.
ಇದ್ರ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಒಳಗಡೆ ಹಾಂ, ತೊಟ್ಟಿ ಶೀಟ್ ಹೊಡ್ಸಿದ್ದೀನಿ ಸರ್.
ಹಾಂ.
ಮತ್ತು ಟಿಂಕರ್ ಕೆಲಸ ಏನಿಲ್ಲ. ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಹಲೋ, ಲೊಕೇಶನ್ ಬಂದು ಕೋ ಮಡಿಕೇರಿ.
ಮಡಿಕೇರಿ.
ಹಾಂ.
ಎಷ್ಟು ಹೇಳ್ತೀರಾ ಅಣ್ಣ ರೇಟ್ ಗಾಡಿಗೆ?
ಸರ್, ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತು.
ಹ್ಞೂ.
ಮಾಡಲ್ ಎಷ್ಟು ಗಾಡಿ ಇದು?
Two thousand fifteen.
ಎರಡು ಸಾವಿರದ ಹದಿನಾರಾ?
ಹದಿನೈದು.
ಹದಿನೈದು. ಎಷ್ಟು ಒಂದು?
ಹ್ಞೂ. ಹಾಂ.
ಎಷ್ಟು ಹೇಳ್ತೀರಾ ರೇಟು? ಒಂದು ಲಕ್ಷದ?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ ಸರ್.
ಹಾಂ.
ಎಫ್ ಸಿ ಇನ್ಸೂರೆನ್ಸ್ ಅವರೇ ಮಾಡೋದಾದ್ರೆ ಒಂದು ಹತ್ತಕ್ಕೆ ಬಿಡ್ತೀನಿ ಸರ್.
ಒಂದು ಲಕ್ಷ ಕೊಡ್ತೀರಾ?
ಹಾಂ.
ಡಾಕ್ಯುಮೆಂಟ್ಸ್ ಅವ್ರು ಮಾಡಿಸ್ಕೋಬೇಕು.
ಅವ್ರು ಮಾಡಿಸ್ಕೊಳ್ಬೇಕು, ಒಂದು ಹತ್ತು ನಮಗೆ ಸಿಗಬೇಕು. ಇಲ್ಲ, ಡಾಕ್ಯುಮೆಂಟು ನಾವು ರೆಡಿ ಮಾಡಿ ಕೊಡೋದ್ರೆ ಒಂದು ಇಪ್ಪತ್ತು ಕೊಡಬೇಕು.
ಒಂದು ಇಪ್ಪತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಸರ್, ಇಲ್ಲ, ಅದು ನೆಗೆಸಬಲ್ ಅದೇ ಒಂದು ಹತ್ತಕ್ಕೂ ಸ್ವಲ್ಪ ಒಂದು ಐದು ಸಾವಿರ ರೂಪಾಯಿ ನೆಗೆಸಬಲ್ ಮಾಡಿ ಕೊಡ್ತೀನಿ.
ಒಂದು ಐದು ಸಾವಿರ ಬಿಡ್ತೀರಾ ಅಲ್ಲಿಗೆ? ಒಂದು ಐದು ಕೊಡ್ತೀರಾ, ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕು.
ಅವರೇ ಮಾಡಿಸ್ಕೊಳ್ಬೇಕು.
ಒಂದು ಲಕ್ಷ ಐದು ಸಾವಿರ, ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೋಬೇಕಲ್ಲ?
Okay sir.
Okay okay, ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೇಳಿದ್ರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು ಸರ್.